ನಾವು ಮರ್ಯಾದೆ ಕೊಟ್ಟಿಲ್ಲ ಸರ್. ನಾವು ಇಲ್ಲಿ ತನಕ ಬರ್ಬೇಕಾದ ಕಾರಣ ಏನು?
ನೀವು ಮಾತಾಡಕ ಮರ್ಯಾದೆ ದೋಸ್ತಿ ಬೇದ ಮಾತಾಡಕ ಮರ್ಯಾದೆ ಕೊಡ್ಬೇಕು.
ಅಂಬೇಡ್ಕರ್ ವಿಡಿಯೋಗೆ ಯುವಕನಿಂದ ಅವಮಾನ. ತಡರಾತ್ರಿ Vijayapura ದಲ್ಲಿ ದಿಢೀರ್ ರಸ್ತೆ ಬಂದ್ ಪ್ರತಿಭಟನೆ. ಬೇಕೇ ಬೇಕು, ನ್ಯಾಯ ಬೇಕು ಅಂತಿರುವ ಪ್ರತಿಭಟನಾಕಾರರು. ಪೊಲೀಸರು ಸುಮ್ನಿರಿ, ನಾವು ನೋಡ್ಕೊಳ್ತೀವಿ ಅಂದ್ರು ಕೇಳದ ಭೀಮ್ ಆರ್ಮಿ ಕಾರ್ಯಕರ್ತರು.
ಒಂದ್ ಅವರ್ ಹುಡುಗರಿಗೆಲ್ಲ ಸ್ಟೇ ಮಾಡಿಸಿದೇವೆ ಅಲ್ಲಿ. ಅಲ್ಲಿ ತನ ಆದ್ರೂ ಬರ್ಲಾರ ಸರ್, ಮೊಬೈಲ್ ರಿಸೀವ್ ಮಾಡಿಲ್ರಿ.
ಹೀಗೆ ರಾತ್ರೋರಾತ್ರಿ ಗಲಾಟೆಗೆ ಕಾರಣವಾಗಿರುವುದು ಅಂಬೇಡ್ಕರ್ ವಿಡಿಯೋ ವಿವಾದ. ಅಂದಹಾಗೆ ಮಧ್ಯರಾತ್ರಿ ಬೀದಿಗಿಳಿದು ಗಲಾಟೆ ಮಾಡ್ತಿರೋದು Vijayapura ಜಿಲ್ಲೆಯ ಜಿಗಜೀವಣಿ ಗ್ರಾಮದ ಜನರು. ಈ ಗ್ರಾಮದ ಯುವಕನೋರ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಡಿಯೋಗೆ ಅಸಹ್ಯವಾಗಿ ಕಮೆಂಟ್ ಮಾಡಿದ್ದ. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಅಂಬೇಡ್ಕರ್ ಅವಮಾನಕ್ಕೆ ಖಂಡಿಸಿ ಪ್ರತಿಭಟನೆ ನಡೆಸಿದ್ರು. ಗ್ರಾಮದಲ್ಲಿರುವ ರಸ್ತೆ ಬಂದ್ ಮಾಡಿ ತಡರಾತ್ರಿವರೆಗೂ ಪ್ರತಿಭಟನೆ ಮಾಡಿದ್ರು. ಆರೋಪಿ ಯುವಕನನ್ನ ಬಂಧಿಸುವಂತೆ ಆಗ್ರಹಿಸಿದ್ರು.
ನಾವು ಮರ್ಯಾದೆ ಕೊಟ್ಟಿಲ್ಲ ಸರ್. ನಾವು ಇಲ್ಲಿ ತನಕ ಬರ್ಬೇಕಾದ ಕಾರಣ ಏನು?
ನೀವು ಮಾತಾಡಕ ಮರ್ಯಾದೆ ದೋಸ್ತಿ ಬೇದ ಮಾತಾಡಕ ಮರ್ಯಾದೆ ಕೊಡ್ಬೇಕು.
ಆದರೆ ಆರೋಪಿ ಯುವಕ ಊರು ಬಿಟ್ಟು ಪರಾರಿಯಾಗಿದ್ದಾನೆ. ಆತನ ಹುಡುಕಾಟಕ್ಕೆ ಪೊಲೀಸರು ಮುಂದಾಗಿದ್ದಾರೆ. Big T V Karnataka, Vijayapura.
Big T V Karnataka YouTube ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.